Four M ಸೀರೀಸ್ಗೆ ಸ್ವಾಗತ. Management of mad monkey mind. ಇವತ್ತಿನ ಸಬ್ಜೆಕ್ಟು ಡಿಸ್ಪೋಸಲ್ಸ್ ಅಂತ. ಇದನ್ನು ಮ್ಯಾನೇಜ್ಮೆಂಟ್ ಭಾಷೆನಲ್ಲಿ ತಗೊಂಡಿರುವ ಕೆಲಸವನ್ನು ಮಾಡಿದೀವ ಅಂತ. ಬೆಳಿಗ್ಗೆ ಎದ್ದು ಹಲ್ಲನ್ನು ಬ್ರಷ್ ಮಾಡಿದ್ದೀವಿ. ಬ್ರಷ್ ಮಾಡಿದ ಮೇಲೆ ಆ ಬ್ರಷನ್ನು ತೊಳೆದಿಟ್ಟರೆ that is called as a disposal. ನಿಮ್ಮ ಮನೆಗೆ ಒಂದು ಪೇಪರ್ ಬಂದಿರುತ್ತೆ, ಇನ್ವಿಟೇಷನ್ ಬಂದಿರುತ್ತೆ, ಯಾವುದೋ ಒಂದು ಮದುವೆಗೆ, ಮುಂಜಿಗೆ, ಹುಟ್ಟಿದಬ್ಬಕ್ಕೆ, ಒಂದು ಫಂಕ್ಷನ್ಗೆ, ಗೃಹ ಪ್ರವೇಶಕ್ಕೆ ಬಂದಿರುತ್ತೆ. ಆ ಬಂದಿರುವ ಇನ್ವಿಟೇಷನ್ ಒಂದು ಕಡೆ ರೆಕಾರ್ಡ್ ಮಾಡಿ ಆ ಅಕೇಶನ್ ಮುಗಿದ ಮೇಲೆ ಅದನ್ನು ಡೆಸ್ಟ್ರಾಯ್ ಮಾಡೋದನ್ನು ಅಥವಾ ಡಿಸ್ಪೋಸ್ ಮಾಡೋದನ್ನು ಡಿಸ್ಪೋಸಲ್ಸ್ ಅಂತ ಕರಿತೀವಿ. ನಾವು ಆಹಾರ ತಗೋತೀವಿ, ಒಳಗಡೆ ಪಚನ ಆಗತ್ತೆ, ನಂತರ ವೇಸ್ಟ್ ಎಲ್ಲ ಹೊರಕ್ಕೆ ಹೋಗುತ್ತೆ. ಆ ವೇಸ್ಟ್ ಹೊರಕ್ಕೆ ಹೋಗೋದನ್ನು ಡಿಸ್ಪೋಸಲ್ ಅಂತ ಕರಿತೀವಿ. ಕಬ್ಬಿನ ಜ್ಯೂಸನ್ನು ನಾವೆಲ್ಲ ಕುಡ್ದಿದ್ದೀವಿ ಅಥವಾ ಯಾವುದೇ ಫ್ರೂಟ್ ಜ್ಯೂಸನ್ನು ತಗೊಂಡಿದ್ದೀವಿ, ಮಿಕ್ಸಿನಲ್ಲಿ ಹಾಕಿ ತಗೊಂಡಿದ್ದೀವಿ. ಒಂದು ಕಡೆ ಜ್ಯೂಸ್ ಇದೆ, ಇನ್ನೊಂದು ಕಡೆ ಅದರ ವೇಸ್ಟ್ ಇದೆ. ಜ್ಯೂಸು ಒಳಕ್ಕೆ ಹೋಗುತ್ತೆ, ಅದರ ವೇಸ್ಟ್ ಹೊರಕ್ಕೆ ಡಿಸ್ಪೋಸ್ ಆಗಬೇಕು. ಅದು ಮೆಷಿನಲ್ಲಾದರೂ ಆಗ್ಬೋದು ಅಥವಾ ದೇಹದಲ್ಲಾದರೂ ಆಗ್ಬೋದು. ಯಾವುದೇ ಕೆಲಸವನ್ನು ತಗೊಂಡಾಗ ಆ ಕೆಲಸಕ್ಕೆ ಎಂಡಿಂಗ್ ಕೊಡೋದನ್ನು ನಾವು ಡಿಸ್ಪೋಸಲ್ ಅಂತ ಕರಿತೀವಿ. ಇವತ್ತು ಎಲೆಕ್ಟ್ರಿಸಿಟಿ ಬಿಲ್ ಬಂದಿದೆ. ಈ ಎಲೆಕ್ಟ್ರಿಸಿಟಿ ಬಿಲ್ಲನ್ನು ಇವತ್ತೇ ಕಟ್ತೀವ, ಲಾಸ್ಟ್ ಡೇವರೆಗೂ ಕಾಯ್ತಾ ಇರ್ತೀವ, ಅಥವಾ ಲಾಸ್ಟ್ ಡೇ ಆದಮೇಲೂ ಕಟ್ಟಲ್ವಾ? ಎಲೆಕ್ಟ್ರಿಸಿಟಿ ಬಿಲ್ ಬಂದಿದೆ ಅಂತಂದರೆ ಅದು ನಮಗೆ ಒಂದು ಮಾಹಿತಿ ಕೊಟ್ಟಿದೆ, ಇಂಥ ದಿನದವರೆಗೆ ನಿಮ್ಮ ಎಲೆಕ್ಟ್ರಿಸಿಟಿ ಬಿಲ್ ವ್ಯಾಲಿಡ್ ಇದೆ, ಅದಾದ ಮೇಲೆ ಆದರೆ ನೀವು ಫೈನ್ ಕಟ್ಟಬೇಕು. ನಮ್ಮ ಕೇರ್ಲೆಸ್ನೆಸ್ಸಿಂದ ನಾವು ಫೈನ್ ಕಟ್ಟುವ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳ್ತೀನಿ. ವಾಟರ್ ಬಿಲ್ ಬಂದಿದೆ, ಮತ್ತು ಫೋನ್ ಬಿಲ್ ಬಂದಿದೆ, ಬೇಕಾದಷ್ಟು ಬಿಲ್ಲುಗಳು ನಮಗೆ ಬರ್ತಾ ಇದೆ. ಈ ಬಿಲ್ ಬಂದಿರುವ ಇಂಟಿಮೇಷನ್ ಏನಂತಂದರೆ ಕಟ್ಟಿ ಅಂತ. ಈ ಫೋರಮ್ ಏನಂತಂದರೆ ಬ್ಯಾಂಕಲ್ಲಿ ಹಣ ಇದೆ, ಬಿಲ್ ಬಂದಿದೆ, ಕಟ್ಟಲಿಕ್ಕೆ ಮೋಡ್ಸ್ ಇದೆ. ಇವತ್ತೆಲ್ಲ ಯು ಪಿ ಐ ಬಂದಿದೆ, ಬಿಲ್ಲನ್ನು ಒಂದು ಸೆಕೆಂಡಲ್ಲಿ ಕಟ್ಬೋದು. ಆ ಕಟ್ಟುವ ಮನಸ್ಥಿತಿ ಇದ್ದರೆ ಅಷ್ಟು ಕೆಲಸ ಕಂಪ್ಲೀಟ್ ಆಯಿತು ಅಂತ. ನಾವೇನು ಮಾಡ್ತೀವಿ, ಬಿಲ್ ಬಂದಿದೆ ಇಟ್ಕೊಂಡಿದ್ದೀವಿ, ಇನ್ಶೂರೆನ್ಸ್ ಪ್ರೀಮಿಯಂ ಬಂದಿದೆ ಇಟ್ಕೊಂಡಿದ್ದೀವಿ, ಕೆಲಸಗಳು ಬಂದಿದೆ ಇಟ್ಕೊಂಡಿದ್ದೀವಿ, ಎಲ್ಲ ತೆಗೆದು ತೆಗೆದು ಜೋಡಿಸಿ ಇಟ್ಕೊಂಡಿದ್ದೀವಿ, ಕೆಲಸ ಪೈಲಪ್ ಆಗಿದೆ. ಫೋರಮಿನ ಫಾರ್ಮುಲಾ ಏನಂತಂದರೆ ಯಾವ ಯಾವ ಕೆಲಸಗಳು ಬರುತ್ತೆ ತಕ್ಷಣ ತಕ್ಷಣ ಡಿಸ್ಪೋಸ್ ಮಾಡಿ. ಈ ತಕ್ಷಣ ಡಿಸ್ಪೋಸ್ ಮಾಡಿದಾಗ ಆ ಕೆಲಸ ಕಂಪ್ಲೀಟ್ ಆಗುತ್ತೆ, ಹೆಚ್ಚು ಹೆಚ್ಚು ಕೆಲಸಗಳು ತಗೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಈ ಟೇಬಲ್ ಟೆನ್ನಿಸ್ ಆಡೋದನ್ನು ತಾವೆಲ್ಲ ನೋಡಿದ್ದೀರಿ, ಅಥವಾ ಬಹುಶಃ ತುಂಬ ಜನ ಆಡಿದ್ದೀರಿ. ಬಾಲ್ ಬರ್ತಾ ಇದೆ, ನೀವು ಡಿಸ್ಪೋಸ್ ಮಾಡ್ತಾ ಇದ್ದೀರಿ. ಹಾಗೆ ಡಿಸ್ಪೋಸ್ ಮಾಡ್ತಾ ಮಾಡ್ತಾ ಆಟ ಸಾಗತ್ತೆ. ಆಟದಲ್ಲಿ ಯಾರೋ ಒಬ್ರು ಗೆಲ್ತಾರೆ, ಒಬ್ರು ಸೋಲ್ತಾರೆ. ಆದರೆ ಆಟ ಆಡುವಿಕೆ ಇದೆಯಲ್ಲ, ಆ disposal of bat and ball, ಆ ಬಾಲನ್ನು ಡಿಸ್ಪೋಸ್ ಮಾಡೋಕ್ಕೆ ನಾವು ಬೇಕಾದಷ್ಟು ಕಲೆಗಳನ್ನು ಇಟ್ಕೋತೀವಿ. ಹಾಗೆ ಮ್ಯಾನೇಜ್ಮೆಂಟಲ್ಲಿ ಹೆಚ್ಚಿಗೆ ಹೆಚ್ಚಿಗೆ ಬೆಳೆಯೋ ಅಂಥವ್ರು, ಉನ್ನತ ಹುದ್ದೆಗಳಲ್ಲಿ ಇರೋ ಅಂಥವ್ರು ಈ ಡಿಸ್ಪೋಸಲ್ಗಳನ್ನು ಇಟ್ಕೊಂಡ್ರೆ ಒಳ್ಳೇದು. ಉದಾಹರಣೆಗೆ ಒಬ್ಬರು ಡಿ ಸಿ ಇದ್ದಾರೆ, ಒಂದು ಡಿಸ್ಟ್ರಿಕ್ಟಿನ ಡೆಪ್ಯೂಟಿ ಕಮಿಷನರ್ ಇದ್ದಾರೆ. ಅವ್ರ ಹತ್ರ ಒಂದು ದಿನಕ್ಕೆ ಒಂದು ಸಾವಿರ ಅಪ್ಲಿಕೇಶನ್ಸ್ ಬರುತ್ತೆ. ಆ ಅಪ್ಲಿಕೇಶನ್ಸ್ ಡಿಸ್ಪೋಸ್ ಆಗದೆ ಇದ್ದರೆ ಅಪ್ಲಿಕೇಶನ್ ಪ್ರತಿನಿತ್ಯ ಪೈಲಪ್ ಆಗ್ತಾನೆ ಇರುತ್ತೆ. ಬ್ಯಾಂಕಲ್ಲಿ ಟ್ರಾನ್ಸಾಕ್ಷನ್ಸ್ ನಡೀತಾನೆ ಇರುತ್ತೆ. ಕ್ಯಾಶಿಯರ್ ಅವರು ಡಿಸ್ಪೋಸ್ ಮಾಡದೇ ಇದ್ದರೆ ರಿಸೀಟ್ ಅಂಡ್ ಪೇಮೆಂಟ್ಸ್ ಮಾಡದೇ ಇದ್ದರೆ, ಸೀಲ್ ಹಾಕಿ ಕೊಡದೇ ಇದ್ದರೆ, ಹಣವನ್ನು ಎಣಿಸದೇ ಇದ್ದರೆ ಕ್ಯಾಶ್ ಪೈಲಪ್ ಆಗ್ತಾ ಇರುತ್ತೆ. ಅಂದರೆ ಕೆಲಸಗಳು ಪೈಲಪ್ ಆಗ್ತಾ ಇರುತ್ತೆ. ಯಾವುದೇ ಹುದ್ದೆಯಲ್ಲಿರುವವರು, ಅದು ಮನೆಯಲ್ಲಾಗಿರ್ಬೋದು ಹೊರಗಡೆ ಆಗಿರ್ಬೋದು, ಕೆಲಸಗಳನ್ನು ಜಾಸ್ತಿ ಮಾಡಬೇಕಾದ್ರೆ ಡಿಸ್ಪೋಸಲ್ಗಳನ್ನು ಎಷ್ಟು ಬೇಗ ಆದರೆ ಅಷ್ಟು ಬೇಗ ಡಿಸ್ಪೋಸಲ್ ಮಾಡಬೇಕು. ಇದೊಂದು ಸಕ್ಸಸ್ ಫಾರ್ಮುಲಾ. ಹೆಚ್ಚಿಗೆ ಹೆಚ್ಚಿಗೆ ಡಿಸ್ಪೋಸಲ್ ಮಾಡಿದ್ರೆ ಅದು ನಿಮ್ಮ ಸಕ್ಸಸ್.